ಸೊ ನಾವು ಬಿಗಿನಿಂಗ್ ಏಯ್ಟಿ ಸಿಕ್ಸ್ ಲ್ಯಾಕ್ಸ್ ಮಾಡಿದ್ವಿ. ಸರ್ಕಾರ ಮೂವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಕೊಟ್ಟು ನಮಗೆ. ಆ್ಯಕ್ಚುಲಿ ಸರ್ಕಾರದಲ್ಲಿರೋದು ಈ ಪ್ರಾಜೆಕ್ಟ್ ರಿಪೋರ್ಟ್ ಐವತ್ತು ಲಕ್ಷ. ನಾವು ಸ್ವಲ್ಪ ಸ್ಟ್ರಕ್ಚರ್ ಗಟ್ಟಿಯಾಗಿ ಮಾಡೋಣ, ಇನ್ ಫ್ಯೂಚರ್ಸಲ್ಲಿ ಯಾವುದು ಲೂಸ್ ಕಾಂಗ್ ಮಾಡೋದು ಚೆನ್ನಾಗೇ ಮಾಡಿದ್ವಿ. ಎಂಬತ್ತಾರು ಲಕ್ಷ ಆಯಿತು. ಫಸ್ಟ್ ಬೆಳೆಯಲ್ಲಿ ಒಂದು ಎಂಟು ಲಕ್ಷ ಹತ್ತು ಲಕ್ಷ ಹೋಯ್ತು. ಆದ್ರೂ ನಾವು ಭಯ ಬೀಳಿಲ್ಲ. ಪುನಃ ಒಂದು ಆರ್ಟ್ ಫಿಶ್ ಹೋದ್ವು. ಆರ್ಟ್ ಫಿಶ್ ಇದ್ದಾಗ ವೆಟ್ನಮ್ ಕೊಯ್ದು ತಗೊಂಬೋದು. ವೆಟ್ನಮ್ ಕೊಯ್ಯಲ್ಲಿ ಸ್ವಲ್ಪ ನಮಗೆ ಆವರೇಜ್ ಆಗಿ ಅಷ್ಟು ಪ್ರಾಫಿಟಬಲ್ ಆಗಲಿಲ್ಲ, ಅಷ್ಟು ಲಾಸು ಆಗಲಿಲ್ಲ. ಸೊ ಬೆಳೆಸ್ಬೋದು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಮುಂದುವರ್ಸ್ಕೊಂಡು ಆಮೇಲೆ ನಮ್ಮ ತಜ್ಞರು ಕೆಲವ್ರ ಹತ್ರ ಡಿಸ್ಕಸ್ ಮಾಡಿದಾಗ ಕಲ್ಕತ್ತಾ ಅವ್ರ ಹತ್ರ, ಹೈದ್ರಾಬಾದ್ ಅವ್ರ ಹತ್ರ, ಆಂಧ್ರ ಹತ್ರ, you go to moral ಅಂದರೆ ನೀವು ಕೊರಮುನಿಗೆ ಹೋಗಿ ಪ್ರಾಫಿಟಬಲ್ ಇರುತ್ತೆ. ಸ್ವಲ್ಪ ಆರ್ಟ್ ಫಿಶ್ ಅಂದಾಗ ಕೊರಮುನಿಗೆ ಬಂದಿದ್ವಿ. ಮೊಟ್ಟ ಮೊದಲಿಗೆ ನಾವು ಮೀನುಗಾರಿಕೆ ಮಾಡಬೇಕಾದ್ರೆ ಫಸ್ಟ್ ಫಿಲ್ಮ್ನರಿಯಾಗಿ ಸ್ವಲ್ಪ ಕಷ್ಟ ಸುಖಗಳನ್ನ ಅನುಭವಿಸಿದ್ವು ಫಸ್ಟ್ ಬೆಳೆಯಲ್ಲಿ. ಅದನಂತರ ನಾವು ಬೇರೆ ಮೀನುಗಾರಿಕೆಯನ್ನು ಮಾಡಿದ್ವು. ಅಂದರೆ ಸೇಮ್ ಸಿಸ್ಟಮಲ್ಲಿ ವೆಟ್ನಮ್ ಕೊಯ್ ಅಂತ ಮಾಡಿದ್ವು. ಅದರಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಂಡ್ವು, ರೈತನ ಅದನ್ನು ಸುಧಾರಿಸ್ಕೊಂಡ್ವು. ತದನಂತರ ನಾವು ವಿದ್ಯುತ್ ಶಕ್ತಿ ಲೆಕ್ಕ ಮಾಡಿದಾಗ ತುಂಬಾ ಖರ್ಚು ಬರ್ತಾಯಿತ್ತು. ಏನು one H P blowers, two H P blowers, oxygen create ಮಾಡೋದು, ಇದೆಲ್ಲ ಸ್ವಲ್ಪ ಜನ್ರೇಟ್ ಆನ್ ಮಾಡೋದು, ಸ್ವಲ್ಪ ಖರ್ಚು ಜಾಸ್ತಿನೇ ಬರ್ತಾಯಿತ್ತು. ಅದಾದ ನಂತರ ನಾವು ಏನು ಮಾಡಿದ್ವು, ಫ್ರೆಶ್ ವಾಟ್ರ್ ಕ್ಲೀನಿಂಗ್ ವಾಟ್ರಿಗೆ ಹೋಗೋಣ, ಆವಾಗ ನಮ್ಗೆ ಕಮ್ಮಿ ಆಗುತ್ತೆ, ವಿದ್ಯುತ್ ಶಕ್ತಿ ಕಮ್ಮಿ ಆಗುತ್ತೆ, ಸೊ ಮೇಂಟೈನ್ ಮಾಡ್ಬೋದು ಅಂದಾಗ ಯಾವ ಮೀನು ತಂದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸರ್ವೆ ಮಾಡಿದ್ವು. ಆವಾಗ ತುಂಬ ನಿಪುಣರು, ಅಂದರೆ ಬೆಳೆ ಮಾಡೋಂಥ ನಿಪುಣರು ನಮ್ಗೆ ಸಜೆಸ್ಟ್ ಮಾಡಿದ್ರು, ನೀನು ಮರಳು ತಂದುಬಿಡು, ಫ್ರೆಶ್ ವಾಟ್ರಲ್ಲಿ ಮಾಡ್ಬೋದು, ಮಾರ್ಕೆಟಿಂಗು ಚೆನ್ನಾಗಿರುತ್ತೆ, ಬಟ್ ಒಳ್ಳೆ ಬೆಳೆನೂ ಸಿಗುತ್ತೆ, ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ಆಗುತ್ತೆ, ಒಂದು ವರ್ಷದವರೆಗೂ ಬೆಳೆಸ್ಬೇಕಾಗತ್ತೆ, ಎಂಟು ತಿಂಗಳಿಂದ ಒಂದು ವರ್ಷದವರೆಗೂ ಬೆಳೆಸೋಗತ್ತೆ ಅಂತ. ಸರಿ ಬಂದು ಇದನ್ನು ಒಂದು ಸುಮಾರು ಒಂದು ಎರಡು ತಿಂಗಳಾಗಿದೆ ಮರಳು ಬಿಟ್ಟು. ನಾವು ತಂದಾಗ ಒಂದು ಐದು ಗ್ರಾಮು ಒಂದು ಆರು ಗ್ರಾಮ್ ಇತ್ತು. ಇವಾಗ ನೀವೇ ನೋಡಿದ್ರಲ್ಲ, ನೂರೈವತ್ತು ಗ್ರಾಮ್, ನೂರ ನೂರೈವತ್ತು ಇನ್ನೂರು ಗ್ರಾಮ್ವರೆಗೂ ಆಗಿದೆ ನಮ್ಮ ಮೀನು. ಸೊ ಇನ್ನೊಂದು ಆರು ತಿಂಗಳಿಗೆ ಹಾರ್ವೆಸ್ಟಿಂಗ್ಗೆ ಸ್ಟಾರ್ಟ್ ಆಗಿಬಿಡ್ತೀವಿ. ಎಂಟುನೂರು ಗ್ರಾಮ್ ಬಂದಮೇಲೆ ಸ್ಟಾರ್ಟ್ ಮಾಡಿಬಿಡ್ತೀವಿ ಹಾರ್ವೆಸ್ಟಿಂಗು. ನಮಗೇನಂದರೆ ಒಂದು ಟ್ಯಾಂಕ್ಗೆ ನಲವತ್ತೆಂಟು ಸಾವಿರ ಲೀಟ್ರು ಟ್ಯಾಂಕ್ ಅದು ಕೆಪಾಸಿಟಿ. ಆ ಟ್ಯಾಂಕಲ್ಲಿ ಒಂದು ಕಾಲು ಟನ್ನಿಂದ ಒಂದೂವರೆ ಟನ್ನು ನಾವು ಬೆಳೆಸ್ಬೋದು. ನಮೇನು ಡೆನ್ಸಿಟಿ ಜಾಸ್ತಿ ಕ್ರಿಯೇಟ್ ಮಾಡ್ದಿರ ಏ ಲೋ ಡೆನ್ಸಿಟಿಲಿ ಬೆಳೆಸ್ಬೋದು ಅಂತ ಒಂದು ಮೇನ್ ಸೆಟ್ಟಾಗಿ ಮಾಡಿದ್ದೀವಿ. ಒಳ್ಳೆ ಬೆಳೆ ಇದೆ. ಈಗ ಈಗಲೇ ಸ್ಟಾರ್ಟ್ ಆಗಿದ್ದಾರೆ ಮಾರ್ಕೆಟಿಂಗ್. ನಮ್ಗೆ ಕೊಡಿ, ನಮ್ಗೆ ಹಾರ್ವೆಸ್ಟ್ ಕೊಟ್ಟು ನಮಗೆ ಕೊಡಿ, ನಮಗೆ ಕೊಡಿ ಅಂತ ಕೆಲವು ಮಾರ್ಕೆಟಿಂಗ್ ಅವರೆಲ್ಲ ಬರ್ತಾ ಇದ್ದಾರೆ. ನೋಡೋಣ, ಇದನ್ನು ಫಸ್ಟ್ ತಳಿ ಮಾಡಿದ್ವಲ್ಲ ಬೆಳೆ ನೋಡಿ ನೋಡೋಣ ಇದನ್ನು ನಾವು ಇನ್ನೂ ಅವ್ರಿಗೆ ಬೇರೆ ಬೇರೆ ಬರ್ಬೋದು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ನಮಗೆ ಸುಮಾರು ಅಂದರೆ ಮಿನಿಮಮ್ ಅಂದರೆ ಕಮ್ಮಿ ಬೆಲೆ ಅಂದರೆ ಮುನ್ನೂರು ರೂಪಾಯಿವರೆಗೂ ಸಿಗ್ಬೋದು, ಏನು ಒಂದು ಫರ್ ಕೆ ಜಿ. ನಾವೀಗ ಬೆಳೆಸಿರೋದು ಇಪ್ಪತ್ತೆರಡು ಸಾವಿರ ಮರಿ ಬಿಟ್ಟಿದ್ದೀನಿ, ಒಂದೇ ಒಂದು ಮರಿ ಕೂಡ ಸಾಯಲಿಲ್ಲ, ಡೆತ್ ರೇಟ್ ಒಂದೂ ಇಲ್ಲ. ಇಪ್ಪತ್ತೆರಡು ಸಾವಿರ ಮರಿಯೂ ನಾವು ಆವ್ರೇಜಾಗಿ ಒಂದು ಒಂದು ಕೆ ಜಿ ಇನ್ನೂರು ಗ್ರಾಮ್ ಒಂದು ಕೆ ಜಿ ಲೆಕ್ಕ ಮಾಡಿದ್ರೆ ಇಪ್ಪತ್ತು ಟನ್ನು ನಾವು ಬೆಳಿಬೋದು ಅಂತ ಒಂದು ಇದ್ರ ಮೇಲೆ ಬೆಳೆಸ್ತಾ ಇದ್ದೀವಿ. ಬೆಳೆದು ಬೆಳಿತೀವಿ, ಇಪ್ಪತ್ತು ಟನ್ ಈಸಿಯಾಗಿ ಬೆಳಿತೀವಿ. ಸೊ ಎಂಟು ತಿಂಗಳಿಂದ ಹಾರ್ವೆಸ್ಟ್ ಮಾಡಿದ್ರೆ ಒಂದು ಹನ್ನೆರಡು ತಿಂಗಳಿಂದ ನಾಲ್ಕು ತಿಂಗಳಲ್ಲಿ ನಾವು ಇಪ್ಪತ್ತು ಟನ್ನನ್ನು ಸೇಲ್ ಮಾಡುವಂಥ ಶಕ್ತಿ ನಮಗಿದೆ, ಸೇಲ್ ಮಾಡ್ತೀವಿ. ಸೊ ಇವಾಗ ನಲವತ್ತೆರಡು ಸಾವಿರ ಲೀಟರ್ ಟ್ಯಾಂಕಲ್ಲಿ ಹದಿನಾಲ್ಕು ಟ್ಯಾಂಕಲ್ಲಿದೆ, ಅಲ್ಲಿ ಹನ್ನೊಂದು ಇಲ್ಲೊಂದು ಮೂರಿದೆ. ಈ ಚಿಕ್ಕ ಟ್ಯಾಂಕ್ ಬಂದು ಚಿ ಮರಿ ಬಿತ್ತನೆ, ಮರಿಯನ್ನು ಚಿಕ್ಕ ಮರಿ ಸ್ಪ್ಯಾನ್ ತೊಗೊಂಬಂದು ಬೆಳೆಸಿ ನಮ್ಮ ಕೆರೆಯಲ್ಲಿ ಮೀನುಗಾರಿಕೆ ಮಾಡ್ತಾರಲ್ಲ ರೈತರು, ಅವ್ರಿಗೆ ಕೊಡ್ತೀವಿ ನಾವು ಇದು. ಯಾಕಂದರೆ ನಮ್ಮಲ್ಲಿ ಅಂದರೆ ಸಬ್ಸಿಡಿ ಕರೆಕ್ಟಾಗಿರುತ್ತೆ, ಮೀನು ಬೇ ಕಳಬೇರಿಕೆ ಇರಲ್ಲ, ಕರೆಕ್ಟ್ ಇನ್ ಟೈಮ್ ತಂದಿರ್ತಾರೆ ಅಂತ ಗ್ಯಾರಂಟಿ ಇರುತ್ತೆ. ಇಲ್ಲಿ ತಗೊಂಡ್ರೆ ರೈತರು ಚೆನ್ನಾಗಾಗ್ತಾರೆ ಅಂತ ಒಂದು ಗ್ಯಾರಂಟಿ ಮೇಲೆ ಒಂದು ವರ್ಷಕ್ಕೆ ಒಂದು ಎರಡು ಲಕ್ಷ ಮೀನು ಮರಿ ಸಾಕ್ಬೋದು.
ಸರ್, ಮೇಂಟೆನೆನ್ಸು ಲೇಬರ್ ಇರುತ್ತೆ. ನಾವು ಕಂಪಲ್ಸರಿ ರೆಗ್ಯುಲರಾಗಿ ಇಲ್ಲಿ ಅಬ್ಸರ್ವ್ ಮಾಡ್ತೀವಿ. ನಾನು, ನನ್ನ ಮಗ, ಇಲ್ಲಿ ನಮ್ಮ ರೈಟ್ರು, ನಮ್ಮ ಲೇಬರ್ಸ್ ಇದ್ದೇ ಇರ್ತಾರೆ. ಎವ್ರಿ ಡೇ ಒಂದು ಮಿನಿಮಮ್ ಒಂದು ಆರು ಟ್ಯಾಂಕ್ ಫ್ರೆಶ್ ವಾಟರ್ ಬಿಡ್ತಾ ಇರ್ತೀವಿ. ಮಿನಿಮಮ್ ಎಂಟು ಟ್ಯಾಂಕು ಬಿಡ್ತೀವಿ. ಈ ಒಟ್ಟು ಫಾರ್ಟಿ ಏಯ್ಟ್ ಅವರ್ಸಲ್ಲಿ ರಿಫ್ರೆಶ್ ವಾಟರ್ ಬಿಡ್ತಾನೆ ಇರ್ತೀವಿ. ಫಾ ವಿತಿನ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ಫ್ರೆಶ್ ಫುಡ್ ಬಂದು protein forty five forty percent protein ಹಾಕ್ತೀವಿ. ಒಂದು ಕೆ ಜಿ ಬಂದು ನೂರೈದು ರೂಪಾಯಿ ಪ್ರೋಟೀನ್ ಫೀಡ್ ಇದು. ಒಂದು ಮರಿ ಒಂದು ಕೆ ಜಿ ಆಗಬೇಕು ಅಂದರೆ ಸಾವಿರದ ಮುನ್ನೂರು ಗ್ರಾಮ್ ಫೀಡ್ ತಿನ್ನುತ್ತೆ ಅದು. ಒಂದು ಒಂದು ಕೆ ಜಿ ಮರಿ ಆಗಬೇಕು ಅಂದರೆ ಬೆ ಬರ್ತಿಂದ ಲಾಸ್ಟ್ ಸ್ಟಿಲ್ ಒಂದು ಕೆ ಜಿ ಬರೋವರೆಗೂ ನೂರ ಸಾವಿರದ ಮುನ್ನೂರು ಗ್ರಾಮ್, ಕೆ ಜಿ ಅಲ್ಲ, ಸಾರಿ, ಕೆ ಜಿ ಅಲ್ಲ, ಒಂದು ಸಾವಿರದ ಮುನ್ನೂರು ಗ್ರಾಮ್ ಫೀಡ್ ತಿನ್ನುತ್ತೆ. ಇದೇ ತಳಿನಿಂದ ಸ್ವಲ್ಪ ಹಾರ್ಡ್ ಫಿಶ್. ಒಂದು ದಿವಸ ನೀರು ಹೆಚ್ಚು ಕಮ್ಮಿ ಆದರೂ, ಸ್ವಲ್ಪ ಏನು ಅಮೋನಿಯಾ ಜಾಸ್ತಿ ಆದರೂ ತಡ್ಕೊಳ್ಳೋ ಶಕ್ತಿ ಇದೆ. ಸೆನ್ಸಿಟಿವ್ ಮೀನಲ್ಲ, ಸ್ವಲ್ಪ ಹಾರ್ಡ್ ಫಿಶ್ ಇದು. ರೈತರಿಗೆ ಅನುಕೂಲ ಆಗುತ್ತೆ ಅದು. ಯಾಕಂದರೆ ಸ್ವಲ್ಪ ಸೆನ್ಸಿಟಿವ್ ಆಗಿರ್ತೀವಿ. ಒಂದು ದಿವಸ ಏನೋ ಅಮೋನಿಯಾ ಜಾಸ್ತಿ ಕ್ರಿಯೇಟ್ ಆಗುತ್ತೆ, ಬೋರ್ವೆಲ್ ಕಟ್ಟೋಗುತ್ತೆ, ನೀರು ಬರಲ್ಲ. ಆ ಟೈಮಲ್ಲಿ ಏನಾಗುತ್ತೆ, ನಾವು ಫ್ರೆಶ್ ವಾಟರ್ ಬಿಡಲಿಲ್ಲ ಅಂದರೆ ಅದು ಡೆತ್ ರೇಟ್ಗೆ ಬಂದುಬಿಡುತ್ತೆ. ಆವಾಗ ರೈತನ ತುಂಬ ಲಾಸ್ಗೆ ಬರ್ತಾನೆ. ಅದರಿಂದ ನಾವು ಸ್ವಲ್ಪ ಹಾರ್ಡ್ ಫಿಶ್ನೇ ಆಯ್ಕೆ ಮಾಡಿಕೊಂಡು ವೆಟ್ನಮ್ ಕೊಯಿ, ಮೊರಲ್, ಇವಾಗಿರೋ ಫಿಶಲ್ಲಿ ವೆಟ್ನಮ್ ಕೊಯಿ, ಮೊರಲ್ ಹಾರ್ಡ್ ಫಿಶ್. ಸರ್, ನಾವು ಇವಾಗ ಇನ್ವೆಸ್ಟ್ಮೆಂಟ್ ಏನು ಮಾಡಿದ್ವಿ, ಫಿಫ್ಟಿ ಪರ್ಸೆಂಟ್ ಲಾಭ ಬೀಳಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ವಿ. ಇವಾಗ ನಾವು ಒಂದು ಬಿತ್ತನೆ ಮರಿ ತಗೊಂಬಂದಾಗ ಹತ್ತು ರೂಪಾಯಿ, ಹತ್ತು ರೂಪಾಯಿ ಮರಿ. ಇಪ್ಪತ್ತೆರಡು ಸಾವಿರ ಮರಿಗೆ ಅಂದರೆ ಎಷ್ಟಾಯಿತು? ಎರಡು ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಆಯಿತು. ಇವಾಗ ಡೈಲಿ ಇಪ್ಪತ್ತೆಂಟು ಕೆ ಜಿ ಫೀಡ್ ತಿಂತಾ ಇದೆ ಇವಾಗ ಇವಾಗ ಸದ್ಯಕ್ಕೆ. ಇನ್ನು ಸ್ಟಾರ್ಟಿಂಗ್, ಇವಾಗ ಸ್ಟಾರ್ಟಿಂಗು, ಇನ್ನು ಎರಡು ತಿಂಗಳು ಆದಮೇಲೆ ಇಷ್ಟು ರೈಸ್ ಒಂದು ಡಿ ಒಂದು ತಿಂಗಳಿಗೆ ಇಪ್ಪ ಹತ್ತು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್ ರೈಸ್ ಆಗ್ತದೆ. ಟೋಟ್ಲ್ ಆಗಿ ನಮಗೆ ಒಂದು ಇಪ್ಪತ್ತೆರಡು ಸಾವಿರ ಮರಿಗೂ ಇಪ್ಪತ್ತ್ನಾಲ್ಕು ಲಕ್ಷ ರೂಪಾಯಿ ಫೀಡ್ ತಿನ್ಬೋದು ಅಂತ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ವಿ. ಆಗ್ಬೋದು, ಒಂದು ಲಕ್ಷ ಜಾಸ್ತಿ ಆಗ್ಬೋದು, ವೇರಿಯೇಷನ್ ಆಫ್ ರೇಟ್ಸು ಆಗ್ಬೋದು, ಚಾನ್ಸಸ್.
ಆದಾಯ ಎಷ್ಟು ಇದು ಮಾಡೋದು?
ಅದೇನು ಲೆಕ್ಕ ಮಾಡ್ಕೊಳ್ಳಿ, ಮುನ್ನೂರು ರೂಪಾಯಿ ಆವ್ರೇಜ್ ಅಂದರೆ ಇಪ್ಪತ್ತು ಟನ್ ಅಂದರೆ ಅರವತ್ತು ಲಕ್ಷ ರೂಪಾಯಿ, ಅರವತ್ತು ಲಕ್ಷ ರೂಪಾಯಿ ಬರ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಆಗ್ಬೋದು. ಅಕಸ್ಮಾತ್ ಮಾರ್ಕೆಟಿಂಗ್ ಫಂಕ್ಷನೇಷನ್ ಇರುತ್ತೆ, ಒಂದು ಐದು ಲಕ್ಷ ಹಂಗಾಗ್ಬೋದು, ಐದು ಲಕ್ಷ ಹಿಂಗಿರ್ಬೋದು.
ಇದು ಎಷ್ಟು ಎಕರೆ ಮಾಡಿದ್ರಿ ಸರ್ ನೀವು?
ಇದು ಬಂದು ಟೋಟಲ್ ಮೂವತ್ತು ಗುಂಟೆ, ಮೂವತ್ತು ಗುಂಟೆ.
ಸರ್, ನೀವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ರಿ ಸರ್ ನೀವು?
ಸರ್, ನಾವು ಬಿಗಿನಿಂಗ್ ಏಯ್ಟಿ ಸಿಕ್ಸ್ ಲ್ಯಾಕ್ಸ್ ಮಾಡಿದ್ವು. ಸರ್ಕಾರ ಮೂವತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತು ನಮಗೆ. ಆ್ಯಕ್ಚುಲಿ ಸರ್ಕಾರದಲ್ಲಿರೋದು ಈ ಪ್ರಾಜೆಕ್ಟ್ ರಿಪೋರ್ಟ್ ಐವತ್ತು ಲಕ್ಷನೇ. ನಾವು ಸ್ವಲ್ಪ ಸ್ಟ್ರಕ್ಚರ್ ಗಟ್ಟಿಯಾಗಿ ಮಾಡೋಣ, ಇನ್ ಫ್ಯೂಚರ್ಸಲ್ಲಿ ಯಾವುದು ಲೂಸ್ ಕಾಂಗ್ ಮಾಡೋದು, ಚೆನ್ನಾಗೇ ಮಾಡಿದ್ವಿ. ಎಂಬತ್ತಾರು ಲಕ್ಷ ಆಯಿತು. ಫಸ್ಟ್ ಬೆಳೆಯಲ್ಲಿ ಒಂದು ಎಂಟು ಲಕ್ಷ, ಹತ್ತು ಲಕ್ಷ ಹೋಯ್ತು ನಮ್ಮದು. ಆದ್ರೂ ನಾವು ಭಯ ಬೀಳಿಲ್ಲ. ಪುನಃ ಒಂದು ಆರ್ಟ್ ಫಿಶ್ಗೆ ಹೋದ್ವು. ಆರ್ಟ್ ಫಿಶ್ ಆದಾಗ ವೆಟ್ನಮ್ ಕೊಯಿ ತೊಗೊಂಬಂದು, ವೆಟ್ನಮ್ ಕೊಯ್ಯಲ್ಲಿ ಸ್ವಲ್ಪ ನಮಗೆ ಆವ್ರೇಜ್ ಆಗಿ ಅಷ್ಟು ಪ್ರಾಫಿಟಬಲ್ಲು ಆಗಲಿಲ್ಲ, ಅಷ್ಟು ಲಾಸು ಆಗಲಿಲ್ಲ. ಸೊ ಬೆಳೆಸ್ಬೋದು, ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಮುಂದುವರ್ಸ್ಕೊಂಡು, ಆಮೇಲೆ ನಮ್ಮ ತಜ್ಞರು ಕೆಲವ್ರ ಹತ್ರ ಡಿಸ್ಕಸ್ ಮಾಡಿದಾಗ, ಕಲ್ಕತ್ತಾ ಅವ್ರ ಹತ್ರ, ಆ, ಹೈದ್ರಾಬಾದ್ ಅವ್ರ ಹತ್ರ, ಆಂಧ್ರ ಹತ್ರ ತಗೊಂಡು, you go to moral, ಅಂದರೆ ನೀವು ಕೊರಮುನಿಗೆ ಹೋಗಿ, ಪ್ರಾಫಿಟಬಲ್ ಇರುತ್ತೆ ಸ್ವಲ್ಪ ಆರ್ಟ್ ಫಿಶ್ ಅಂದಾಗ ಕೊರಮುನಿಗೆ ಬಂದಿದ್ವಿ.
ಸರ್, ಈಗ ನೀವು ಎಲ್ಲೆಲ್ಲಿಂದ ಡಿಮ್ಯಾಂಡ್ ಬರ್ತದೆ ಸರ್ ನಿಮ್ಮ ಮೀನುಗಳಿಗೆ?
ಆ್ಯಕ್ಚುಲಿ ಬ್ಯಾಂಗ್ಳೂರು, ಮಧುರೆ, ತಂಜಾವೂರು ಈ ಕಡೆ ಡಿಮ್ಯಾಂಡ್ ಜಾಸ್ತಿ ಇದೆ. ಆ್ಯಕ್ಚುಲಿ ಮಧುರೆ ಮಾರ್ಕೆಟ್ಗೆ ಹೋಗಿ ಬಂದಿದ್ದೀವಿ ನಾವು. ಅಲ್ಲಿ ನಮ್ಮ ಟೊಮಾಟೊ ಆಕ್ಷನ್ ಮಾಡ್ತೀವಲ್ಲ, ಸೇಮ್ ಆಕ್ಷನ್ ಹಂಗೆ ಮಾಡೋದು ಇದನ್ನು. ಎಲ್ಲರೂ ಹಂಗೆ ಮೀನಲ್ಲೇ ಟೊಮಾಟೊ ಆಕ್ಷನ್ ಹೆಂಗಿರುತ್ತೆ, ನಮ್ಮ ನಮ್ಮ ಸ ನಮ್ಮದು ಬೆಳೆ ಹೆಂಗಿರುತ್ತೆ, ನಮ್ಮ ಸರಿ ನಮ್ದು ಹೆಂಗಿರುತ್ತೆ, ಕ್ವಾಲಿಟಿ ಕ್ವಾಲಿಟಿ ಹೆಂಗಿರುತ್ತೆ, ಅದ್ರ ಮೇಲೆ ರೇಟ್ ಹೋಗುತ್ತೆ.
ಸರ್, ರೈತರಿಗೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಅಂದರೆ ಮೀನು ಸಾಕಾಣಿಕೆ ಮಾಡೋದು ಉತ್ತಮನಾ ಅಂತ?
ಸರ್, ರೈತರಿಗೆ ಉತ್ತಮ ಅಂದರೆ ಇದ್ರ ಮೇಲೆ ಆಸಕ್ತಿ ಇರಬೇಕು, ತುಂಬಾ ಆಸಕ್ತಿ ಇರಬೇಕು. ಏನೋ ನಾವು ಒಂದೆರಡು ಟ್ಯಾಂಕ್ ಹಾಕಿದ್ದೀವ, ಮೀನು ಬಿಟ್ಬಿಟ್ಟಿದ್ದೀವಪ್ಪ ಅಂದರೆ ಅದು ಸಕ್ಸಸ್ ಆಗಲ್ಲ, ಹೊಡೆತ ಬೀಳುತ್ತೆ. ಹೊಡೆತ ಬಿದ್ದು ತಿಳ್ಕೊಳ್ಳೋ ಶಕ್ತಿ ಇರಬೇಕು.
ಬಟ್ ಕಷ್ಟ ಬಿದ್ದರೆ
ಕಷ್ಟ ಬಿದ್ದರೆ ಫಲ ಉಂಟು. ನಮ್ ನಮ್ಗೆ ಕಾಣಿಸ್ತಾ ಇರೋಂಗೆ ಇದನ್ನು ಈ ವೇಸ್ಟ್ ವಾಟ್ರನ್ನ ಎರಡು ಪರ್ಪಸ್ ಯೂಸ್ ಮಾಡ್ತೀನಿ. ಪಕ್ಕದಲ್ಲಿ ಕೃಷಿ ಹೊಂಡ ಮಾಡ್ತೀನಿ, ಆ ಕೃಷಿ ಹೊಂಡಕ್ಕೆ ಹೋಗುತ್ತೆ ನೀರು, ಇದೆಲ್ಲ ವೇಸ್ಟ್ ವಾಟ್ರು. ಇದನ್ನು ವ್ಯವಸಾಯಕ್ಕೆ ಬಳಸ್ತೀನಿ.
ಸರ್, ನಿಮಗೆಲ್ಲ ಹೋಗಿ ಎಷ್ಟು ಆದಾಯ ಬರ್ತದೆ ಸರ್ ಈಗ ವರ್ಷಕ್ಕೆ ಅಂದರೆ?
ಸರ್, ವರ್ಷಕ್ಕೆ ಇವಾಗೆಲ್ಲ ಲೇಬರು ಫೀಡು ಎಲ್ಲ ಹೋಗಿ ನಮ್ಮ ಪ್ರಕಾರ ವರ್ಷಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಬರ್ಬೋದು.
ಹ್ಞೂ.
ಇವು ಇವಾಗ ಇವಾಗ ಇರೋ ಯೂನಿಟ್ಗೆ, ಇವಾಗ ಬೆಳೆ ಬೆಳೆಸಿರೋ ಬೆಳೆಸಿ ಬೆಳೆಗೆ ಇನ್ನು ಫ್ಯೂಚರಲ್ಲಿ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು.
ಇದೇನು ಸರ್ ಇದು?
ಸರ್, ಇದು fifteen thousand litres tanks spawn purpose.
ಹಾಂ
ಅಂದರೆ ನಾವು ಚಿಕ್ಕ ಮರಿ ಕೂಲೆಲ್ಲ ಎಷ್ಟು ಮರಿ ತಗೊಂಬಂದು ಇದರಲ್ಲಿ ಬೆಳೆಸ್ತೀವಿ.
ಹಾಂ
Up to one one and half ಇಯರ್ಗೆ ಏನಕ್ಕೆ ಬೆಳೆಸ್ತೀವಿ ಅಂದರೆ, ಈ ಕೆರೆ ಮೀನುಗಾರಿಕೆ ಮಾಡ್ತಾರಲ್ಲ, ಕೆರೆ ಮೀನುಗಾರಿಕೆ, ಈ ಕಟ್ಲ, ರೋಗು, ಸೀಸಿ ಇದೆ, ಇದನ್ನೆಲ್ಲ ಸ್ವಲ್ಪ ದೊಡ್ಡದು ಮಾಡಿ ರೂಪ್ ಚಂದು ಎಲ್ಲ ದೊಡ್ಡ ಟ್ಯಾಂಕ್ ಬಂದು ನಾವು ಬೆಳೆಸುವಂಥ ಮೀನು ಮಾರ್ಕೆಟ್ಗೆ ಆಗುವಂಥ ಮೀನು ಅದು. ಇದು ರೈತರು ಕೊಡುವಂಥ ಮೀನು, ಚಿಕ್ಕ ಚಿಕ್ಕ ಮೀನು ಮೀನು ಮರಿನ ತಗೊಂಬಂದು ಬೆಳೆಸ್ಕೊಳ್ಳೋದು.
ಹಾಂ.
ಅಂದರೆ ರೈತರಿಗೆ ಇಲ್ಲಿ ಮಾಡ್ತಾರಲ್ಲ, ಕೆರೆ ಕೆರೆಯಲ್ಲಿ ಮೀನುಗಾರಿಕೆ ಮಾಡ್ತಾರಲ್ಲ, ಅವ್ರು ಕೊಡುವಂಥ ಪರ್ಪಸ್ ಆಗಿ ಇದನ್ನು ನಾವು ಇಟ್ಕೊಂಡಿದ್ವಿ. ದಿನ ಇರಬೇಕು ಕಂಪಲ್ಸರಿ.
ಇವಾಗ ಇದಾವಲ್ಲ ಎಲ್ಲ ಮರಿಗಳು?
ಇಲ್ಲ ಇಲ್ಲ, ಇವಾಗ ಹೇಳಿದ್ವಿ, ಇನ್ನು ಹತ್ತು ದಿವಸ ಸ್ಪ್ಯಾನ್ ಬರುತ್ತೆ.
ಹಾಂ.
ಸ್ಪ್ಯಾನ್ ಬಂದಾಗ ಬಿಟ್ಕೊಳ್ತೀವಿ ನಾವು. ನಮ್ಗೆ ನಂಬಿಕೆ ಬರ್ಬೇಕು ಸ್ಪ್ಯಾನ್ ಅಂತ ಒಳ್ಳೆ ಕಡೆ ಎಲ್ಲಿ ಸಿಗತ್ತೆ ಅಂತ. ಹದಿನೈದು ಸಾವಿರ litre. So total ten lakhs litre capacity unit ಇದು, ಹತ್ತು ಲಕ್ಷ ಲೀಟ್ರ್. ನಮಗೆ ಫಿಲ್ಟ್ರೇಷನ್ ಆಗೋದು ಆರ್ ಐ ಸಿಸ್ಟಮಲ್ಲಿ ಒಂದು ದಿವಸಕ್ಕೆ ಒಂದು ಲ್ಯಾಕ್ ಲೀಟ್ರ್. ಸೊ ಅದರಿಂದ ಈ ಸ್ಪ್ಯಾನ್ ಪರ್ಪಸ್ ಸರೋಗುತ್ತೆ ನಮ್ಗೆ. ಸೊ ಅದನ್ನು ನಾವು ಅದಕ್ಕೆ ಡೈಲಿ ಫ್ರೆಶ್ ವಾಟರ್ ಬಿಡಬೇಕು, ಫ್ರೆಶ್ ವಾಟರ್ ಮಾಡ್ತೀವಿ. ಅದೇ ಅದಕ್ಕೆ ನಾವು ಇದು ಮಿಕ್ಸ್ ಮಾಡ್ತೀವಿ, ಏನು ವಾಟರ್ ಮಿನರಲ್ಸ್ ನೋಡ್ಕೊಂಡು ಏನು ಕಮ್ಮಿ ಇದೆ, ಏನು ಜಾಸ್ತಿ ಇದೆ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ತೀವಿ. ಓಪನ್ ಮಾಡಿದ್ರೆ ವೇಸ್ಟ್ ವಾಟರ್ ಬಂದ್ಬಿಡುತ್ತೆ. Waste water waste water
ಇದಾ? ಹ್ಞೂ
waste water ನಾವು ರೀಸರ್ಕ್ಯುಲೇಟಿಂಗ್ ಬೇಕು, ನೀರಿನ ಅಭಾವ ಜಾಸ್ತಿ ಇದೆ ಅಂದಾಗ ನಾವೇನು ಮಾಡ್ತೀವಿ, ನೀರನ್ನ ಫಿಲ್ಟ್ರೇಷನ್ ಕಳಿಸ್ತೀವಿ. ಫಿಲ್ಟ್ರೇಷನಿಂದ ಮೇಲೆ ಪುನಃ ರೀಸರ್ಕ್ಯುಲೇಟಿಂಗ್ ಕೊಡ್ತೀವಿ. ಅಂದರೆ ಏನಾದರೂ ಅದರಲ್ಲಿ ನೆಟ್ ಇದು ಜಾಸ್ತಿ ಇದ್ರೆ, ಏನು ನಮ್ಮ ವೇಸ್ಟ್ ಡೆನ್ಸಿಟಿ ಜಾಸ್ತಿ ಇದೆ, ಅಲ್ಲಿ ಫ್ಲೋಟಿಂಗ್ ಹೋಗ್ಬಿಡುತ್ತೆ ಎಲ್ಲ.
ಹ್ಞೂ.
ಪುನಃ ಸ್ಟೇಬಲ್ ವಾಟರ್ ಬರುತ್ತೆ. ಸ್ಟೇಬಲ್ ಅಂದರೆ ಕ್ಲೀನ್ ವಾಟರ್. ಅಲ್ಲಿಂದ ಯು ವಿಗೆ ಹೋಗಿ ಯು ವಿಯಿಂದ ಜನರೇಟ್ ಮಾಡ್ತೀವಿ ಪುನಃ ರೀಸರ್ಕ್ಯುಲೇಟಿಂಗ್ ಆಫ್ ವಾಟರ್.